ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬಳ್ಳಾರಿ ಜಿಲ್ಲೆ ಬಳ್ಳಾರಿ ತಾಲೂಕಿನ ಶಂಕರಬಂಡೆ ಗ್ರಾಮದಲ್ಲಿದ್ದೇನೆ. ಇಲ್ಲಿ ವಿಶೇಷವಾಗಿ ಅವರು ಒಂದು ಆ, ಮೆಣಸಿನಕಾಯಿ ಆ, ಬೆಳೆ ಬೆಳೆದಾರ. ಅದು ತಳಿ ಯಾವುದು, ಅದು ಸಾಲಿನ ಸಾಲ ಅಂತರ ಹೆಂಗ, ಆಮೇಲೆ ಅದಕ್ಕೆ ಯಾವ ತರ ಕಳೆ ನಿರ್ವಹಣೆ ಆಗಿರ್ಬೋದು, ನೀರು ನಿರ್ವಹಣೆ ಆಗಿರ್ಬೋದು ಮತ್ತು ಗೊಬ್ಬರ ನಿರ್ವಹಣೆ ಮತ್ತು ಮಾರ್ಕೆಟ್ ಅವ್ರ ಬಗ್ಗೆ ಕೇಳೋಣ. ಸರ್ ನಮಸ್ತೆ ಸರ್.
ಸರ್ ನಮಸ್ಕಾರ, ನಮ್ಮ ಹೆಸರು ಹೇಮರೆಡ್ಡಿ ಅಂತ.
ನಿಮ್ಮ ಹೆಸರು?
ನಮ್ಮೂರು ಬಂದು ಶಂಕರಬಂಡ, ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ತಾಲೂಕು. ನಾವು ರೈತರು, ಹೇಮರೆಡ್ಡಿ ಅಂತ ನಮ್ಮ ಹೆಸರು. ಈ ಇವತ್ತು ಬಯೋಸೀಡ್ ಬಗ್ಗೆ ನಾನು ಹೊಲ ಒಬ್ಬರು ನಮ್ಮ ಪಕ್ಕದ ರೈತರದ್ದು ಹೊಲ ನೋಡಕ್ಕೆ ಬಂದಿದ್ದೆ.
ಹ್ಮ್.
ಈ ದಿನ Bioseed one two zero six ಅಂತ ಇದು ಇಲ್ಲಿ ಬಂದಮೇಲೆ ನೋಡಿದೆ, ಇದು ಒಳ್ಳೆ ವೆರೈಟಿ ಆಗೈತೆ, ಚೆನ್ನಾಗಿದೆ, ಒಳ್ಳೆ ಕಾಯಿ ಕಾತದೆ. ಹ್ಮ್, ಆದ್ಮೇಲೆ ಇನ್ನೊಂದು ಮಚ್ಚೆ ಭಾಳ ಕಡಿಮೆ ಐತಿ ಇದ್ರಲ್ಲಿ.
ಹ್ಮ್.
ಮಚ್ಚೆಕಾಯಿ ಅಂದರೆ ಇವಾಗ ಲಾಸ್ಟ್ ಟೂ ಇಯರ್ಸ್ಲಿಂದ ನಮಗೆ ಮೇಜರ್ ಪ್ರಾಬ್ಲಮ್ ಆಗಿರೋದು ಬ್ಲ್ಯಾಕ್ ಟ್ರಿಪ್ಸ್ ಒಂದು. ಸೆಕೆಂಡ್ ಬ್ಲ್ಯಾಕ್ ಟ್ರಿಪ್ಸ್ಗಿಂತ ದೊಡ್ಡ ತೊಂದರೆ ಆಗಿರೋದು ಆಂಥ್ರಾಕೋಸ್, ಫ್ರೂಟ್ ರಾಟ್. ಆ ಫ್ರೂಟ್ ರಾಟ್ ಏನೈತಲ್ಲ, ನಾನು ಭಾಳ ಒಲ್ ವೆರೈಟಿಗಳಾಗ ನೋಡಿದ್ದೀನಿ, ಭಾಳ ವೆರೈಟಿಗಳಾಗ ಭಾಳ ಜಾಸ್ತಿ ಇದೆ. ತರ್ಟಿ ಟು ಫಾರ್ಟಿ ಪರ್ಸೆಂಟ್ವರೆಗೂ ಫ್ರೂಟ್ ರಾಟ್ ಇದೆ, ಕಾಯಿ ಮಚ್ಚೆ. ಆದರೆ ಈ ಬಯೋಸೀಡ್ ವೆರೈಟಿಯಲ್ಲಿ ಆ ಫ್ರೂಟ್ ರಾಟ್ ಅನ್ನೋದು ಇದೆ, ಪೂರ ಇಲ್ಲ ಅನ್ನೋಕ್ಕಾಗಲ್ಲ, ಇದೇ ಕಡಿಮೆ ಶಾತ ಇದೆ. ನಮಗೇನು ಒಂದು ಹತ್ತೆರಡು ಪರ್ಸೆಂಟ್ ಕಾಣಿಸ್ತದೆ. ಆ, ಈ ಈ ಬಳ್ಳಾರಿ ಮಟ್ಟದ ಇವಾಗ ಹತ್ತೆರಡು ಪರ್ಸೆಂಟ್ ಅಂದ್ರೆ ಭಾಳ ಕಡಿಮೆ. ಮಾಮೂಲು ರೈತರು ಮಾತಾಡ್ಕೊಳ್ಳೋದ್ರ ನೋಡ್ಕೊಂಡ್ರೆ ಇದು ಹತ್ತೆರಡು ಪರ್ಸೆಂಟು ಜಾಸ್ತಿ. ಆದ್ರೆ ಬೇರೆ ಹೈಬ್ರಿಡ್ಸ್, ಬೇರೆ ಸೀಡ್ಗಳು ಕಂಪೇರ್ ಮಾಡಿದ್ರಿಗಿನ ಇದರಲ್ಲಿ ಫ್ರೂಟ್ ರಾಟ್ ಭಾಳ ಕಡಿಮೆ ಇದೆ. ನೀರು ಕಡಿಮೆ ಇದ್ರೂ ನಡೀತದೆ. ಆದ್ಮೇಲೆ ಇದು ಹಣ್ಣಾದ್ಮೇಲೆ ಒಂದು ಮೈನಸ್ ಏನಂದ್ರೆ, ಇದು ಹಣ್ಣಾದ್ಮೇಲೆ ಕಾಯಿ ಉದುರ್ತದೆ.
ಹ್ಮ್.
ಇದು ಕಾಯಿ ಯಾಕೆ ಕಾಯಿ ಉದುರ್ತದೆ ಅಂದ್ರೆ, ಇದು ಒಂದ್ಸಾರಿ ಕಾತ್ಮೇಲೆ ಹಣ್ಣಾದ್ಮೇಲೆ ಹಿಂದೆಲೆ ಪಿಕ್ ಮಾಡ್ಬೇಕು.
ಹ್ಮ್.
ಇದು ಎರಡು ಮೂರು ಸಾರಿ ಕಟಿಂಗ್ ಬರ್ತದೆ. ಎಷ್ಟು ಚೆನ್ನಾಗಿ ಕಟಿಂಗ್ ಮಾಡಿದ್ರೆ ಅಷ್ಟು ಜಾಸ್ತಿ ಇಳುವರಿ ಬರೋ ಚಾನ್ಸ್ ಇದೆ.
ಹ್ಮ್.
ಆ, ಇದು ಒಂದು ಒಳ್ಳೆ ತಳಿ. ಅದು ತಕ್ಕೊಂತ ಇರ್ಬೇಕು.
ಅಂದ್ರೆ ಬಂದಾಗೆಲ್ಲ ತಕ್ಕೊಂತ ಇರ್ಬೇಕು ಸರ್.
ಹಣ್ಣುಗಾಯಿ ಆಗಕ್ಲೆ ಇಮಿಡಿಯೇಟ್ಲಿ ತಕ್ಕೋಬೇಕು. ಅದನ್ನ ಏನೋ ಜಾಸ್ತಿ ದಿನ ಬಿಟ್ರೆ ಅದು ಅದೇನು ಏನಾಗಲ್ಲ, ಕೆಳಗೆ ಬೀಳ್ತದೆ. ಕೆಳಗೆ ಬಿಟ್ಟಿದ್ರೆ ನಾವು ನೀರು ಗೀರು ಕಟ್ಟಿದಾಗ ಸ್ವಲ್ಪ ಡ್ಯಾಮೇಜ್ ಆಗೋ ಚಾನ್ಸ್ ಇರ್ತದೆ. ಹಣ್ಣು ಬಂದಂಗೆಲ್ಲ ತಕೊಂಡ್ರಿಗೇನ ಮೇಲೆ ಚಿಗುರು ಬರ್ತದೆ. ಇವಾಗ ಎಕ್ಸಾಂಪಲ್ ಇದು ಮೇಲೆ ಒಂದು ಸ್ಟೆಪ್ ಇದು, ಇದು ಕೆಳಗೆ ಒಂದು ಸ್ಟೆಪ್ ಇದು, ಇದು ಮೇಲೆ ಸ್ಟೆಪ್ ಇದು.
ಹ್ಮ್ ಹ್ಮ್ ಹ್ಮ್.
ಈ ತರ ಸ್ಟೆಪ್ ಬಂದು ಮತ್ತೆ ಕಾಯ್ತದೆ.
ಹ್ಮ್. ಓ, ಅದು ಮತ್ತೆ ನೀವು ಕಿತ್ತಾಗೆಲ್ಲ ಮತ್ತೆ ಮ್ಯಾಗ ಸ್ಟೆಪ್ ಬರುತ್ತೆ.
ಹ್ಞೂ ಹ್ಞೂ ಮತ್ತೆ ಕಿತ್ತಿದಂಗೆಲ್ಲ ಬರ್ತದೆ. ಆದ್ರೆ ಹಣ್ಣುಕಾಯಿ ಸ್ವಲ್ಪ ಜಲ್ದಿ ತಕೊಂಡ್ರೆ ಚೆನ್ನಾಗಿರ್ತದೆ.
ಹ್ಮ್.
ಈ ಇನ್ನೊಂದು ಏನಂದ್ರೆ ಈಗಿನ ಇದಕ್ಕೆ ಪೆಸ್ಟ್ ಭಾಳ ಕಡಿಮೆ.
ಹ್ಮ್.
ಬೂದಿ ರೋಗ,
ಹ್ಮ್.
ಮೇಜರ್ ಬೂದಿ ರೋಗ ಮುಂದೆ ಸ್ವಲ್ಪ ಕಾಣಿಸ್ತದೆ ಇದ್ರಲ್ಲಿ.
ಮುಟ್ಟಿಗೆ ಸರ್?
ಮುಟ್ರು ಭಾಳ ಕಡಿಮೆ ಆಗ್ತದೆ.
ಹ್ಮ್.
ಮುಟ್ರು ಅಂದ್ರೆ ಏನ, ಇದಕ್ಕೆ ತ್ರಿಪ್ಸ್ ಬಾಧೆ ಕಡಿಮೆ ಇರ್ತದೆ.
ಹ್ಮ್.
ಬೇರೆ ವೆರೈಟಿ ಕಂಪೇರ್ ಮಾಡಿದ್ರಿಗಿನ ಈ ವೆರೈಟಿಲಿ ಮುಟ್ರು ಭಾಳ ಕಡಿಮೆ ಇರ್ತದೆ.
ಅದ ದೊಡ್ಡ ಸಮಸ್ಯೆ ಸರ್.
ಹ್ಞೂ ಎಲ್ಲ ವೆರೈಟಿಗಳು ಅದೇ ದೊಡ್ಡ ಸಮಸ್ಯೆ. ಇದ್ರಾಗ ಒಂದು ಸಮಸ್ಯೆ ಏನಂದ್ರೆ, ಮುಟ್ರಿಗೆ ಒಂದು ನಾಲ್ಕರಿಂದ ಐದು ಔಷಧ ಕಡಿಮೆ ಆಗ್ತದೆ.
ಹ್ಮ್.
ಇದಕ್ಕೆ ಯಾವುದಕ್ಕೆ ಪೌಡರ್ ಮೇಲ್ಡ್ ಒಂದು ಒಂದು ಔಷಧ ಜಾಸ್ತಿ ಹಾಕ್ಕೋಬೇಕು.
ಸರ್, ಈಗ ಮುಟ್ರಿಗೆ ಮತ್ತೆ ಇದಕ್ಕೆ ಯಾವ ಸ್ಪ್ರೇ ಮಾಡ್ಬೋದು?
ಮುಟ್ರಿಗೆ ಬಂದು ಜೆಫನ್ ಅಲ್ಟ್ರಾ ಅಂತೇಳಿ ಪಾರಿಜಾತದವ್ರು ಬರ್ತದೆ, ಪೈರ್ಪ್ಯಾಕ್ಸಿನ್, ಪ್ರಿಪ್ರೆನಿಲ್ಲು, ಇವಾಗ ಇವಾಗ ಹೊಸ ಗ್ರೂಪ್ ತರ್ಟಿ ಮಾಲಿಕ್ಯೂಲ್ ಬಂದವೆ, ಎಕ್ಸ್ಪೋನಸ್, ಬ್ರೋಫ್ರಿಯೋ, ಅಲ್ಟಿಮೇರೋ ಅಂತ ಹಿಂಗೆ ಭಾಳ ಔಷಧಿ ಇದಾವೆ. ಆದರೆ ಇದಕ್ಕೆ ಅಂದು ಭಾಳ ಕಾಸ್ಟ್ಲಿ ಔಷಧ ಬೇಕಾಗಲ್ಲ.
ಹ್ಮ್
ರೈತರು ಬೇಷ್ ಆಲೋಚನೆ ಮಾಡಿ. ಇನ್ನೊಂದು ಏನಂದ್ರೆ ಇದನ್ನ ಒಂದ್ ಎಕರೆ ಹಾಕೊಂಡು ಬಗಲ ಎರಡು ಎಕರೆ ಹಾಕೊಂಡಿರ್ತಾರೆ, ಸೇಮ್ ಇದಕ್ಕೇನು ಅದಕ್ಕೇನು ಔಷಧ ಹೊಡಿತಾರೆ, ಇದಕ್ಕೂ ಅದೇ ಹೊಡಿತಾರೆ. ಅದು ಸ್ವಲ್ಪ ಮ- ಮ- ಔಷಧದ ಖರ್ಚು ಜಾಸ್ತಿ ಆಗ್ತದೆ. ಇದಕ್ಕೆ ಅಷ್ಟು ಅವಶ್ಯಕತೆ ಇಲ್ಲ. ಇದಕ್ಕೆ ಪೌಡರ್ ಮೇಡ್ ಮಾತ್ರ ಸ್ವಲ್ಪ ಜಾಸ್ತಿ ಇರ್ತದೆ, ಭಾಳ ಅಲ್ಲ, ಒಂದು ಸ್ಪ್ರೇ ಜಾಸ್ತಿ ಕೊಡ್ಬೇಕು ಇದಕ್ಕೆ.
ಹ್ಮ್.
ಅಷ್ಟು ತಪ್ಪಿದ್ರೆ ಪೌಡರ್ ಮೇಡಿಗೆ ಬಂದು ಅಮಿಸ್ಟಾರ್ ಟಾಪ್, ಅಜೆಸ್ಟ್ರೋಬಿನು, ಟ್ರಿಪ್ಕನಿಜಲ್, ಟೆಕ್ನಿಕಲ್ ಅಂದ್ರೆ ಆ ಥರ ಕೊಟ್ಕೊಂಡ್ರೆ ಸಾಕು.
ಸ್ಪ್ರೇ ಏನ್ ಕೊಡ್ಬೇಕು ಸರ್? ಹ್ಮ್. ಹ್ಮ್. ಹ್ಞೂ ಸರ್.
ಒಳ್ಳೊಳ್ಳೆ ಔಷಧ ಬಂದವು ಇವಾಗ, ಔಷಧಿ ಏನು ತೊಂದ್ರೆ ಇಲ್ಲ. ಆದ್ರೆ ಇದ್ರಾಗ ಆಂತ್ರಕೋಸ್ ಮಾತ್ರ ಭಾಳ ಫ್ರೂಟ್ ರಾಟ್ ಭಾಳ ಕಡಿಮೆ ಐತೆ.
ಹ್ಮ್.
ಅದಕ್ಕಾಗಿ ಭಾಳ ಲೈಕ್ ಮಾಡ್ಬೋದು. ಇದು ವೆರೈಟಿ ಬಂದು ಕಾಯಿ ಸೈಜ್ ಭಾಳ ದೊಡ್ಡದಿರ್ತದೆ.
ಹ್ಮ್.
ಇದು ಮಾಮೂಲು ಡಬಲ್ ಫೈವ್ ತ್ರೀ ಒನ್ ಸೆಗ್ಮೆಂಟ್ನಾಗ ಬಂದು ಈ ಸೈಜ್ ಬಂದು ಕಾಳು ಕಾಯಿ ಸೈಜ್ ಭಾಳ ಜಾಸ್ತಿ ಇರ್ತದೆ.
ಹ್ಮ್. ಹ್ಮ್ ಹ್ಮ್.
ಇದು ಒಂಥರ ಕಾಯಿ ಡ್ರೈ ಆದ್ಮೇಲೆ ಹೆಂಗ್ ಕಾಣಿಸ್ತದೆ ಅಂದ್ರೆ ದ್ಯಾವನೂರ್ ತರ ಕಾಣಿಸುತ್ತೆ.
ಹ್ಮ್ ಹ್ಮ್.
ಆದ್ಮೇಲೆ ಮಾರ್ಕೆಟ್ನಲ್ಲಿ ಬೆಲೆ ಹಂಗ ಆ ವೆರೈಟಿ ಹಂಗ ಸಫಾರಿ ಆಗಿ ಕಾಣೋದ್ರಿಂದ ಮಾರ್ಕೆಟ್ನಲ್ಲಿ ಮಾಮೂಲು ಬೇರೆ ವೆರೈಟಿಗಿಂತ ಇದು ಯಾವಾಗ್ಲೂ ನಾಲ್ಕರಿಂದ ಐದ್ನೂರ ಅಂತ ನಾನು ಹೇಳ್ತಾ ಇದ್ದೀನಿ, ಸಾವಿರನೂ ಹೋದ- ಓ- ಜಾಸ್ತಿ ಹೋಗ್ತದೆ.
ಜಾಸ್ತಿ ಹ್ಮ್ ಹ್ಮ್.
ಲಾಸ್ಟ್ ವರ್ಷ ನಾನು ನೋಡಿದೆ, ನಾನೇ ಕಂಪೇರ್ ಮಾಡಿದೆ.
ಹ್ಮ್ ಸರ್.
ಎಲ್ಲವೂ ಹದಿಮೂರು ಸಾವಿರದ ಇನ್ನೂರು ಹೋದ್ರೆ ಇದು ಹದಿನಾಲ್ಕು ಸಾವಿರದ ಮುನ್ನೂರು ಹೋಗಿತ್ತು.
ಈ ಪ್ರೆಸೆಂಟ್ ರೇಟ್ ಏನು ಸರ್?
ಇವಾಗ ಪ್ರೆಸೆಂಟ್ ರೇಟ್ ಹನ್ನೆರಡು ಸಾವಿರದ ಆರ್ನೂರು ಇದೆ.
ಸರ್, ಇದು ಎಷ್ಟು ಇದ್ರೆ ಪರವಾಗಿಲ್ಲ ರೈತರಿಗೆ?
ಸರ್, ಹದಿನಾಲ್ಕು ಸಾವಿರ ಇರ್ಬೇಕು.
ಕಡಿಮೆ ಅಂದ್ರೆ ಹದಿನಾಲ್ಕು ಸಾವಿರ.
ಹದಿನಾಲ್ಕು ಸಾವಿರ ಇರ್ಬೇಕು.
ಹ್ಮ್ ಸರ್, ಖರ್ಚು ವೆಚ್ಚ ಎಷ್ಟಾಗುತ್ತೆ ಸರ್ ಒಂದ್ ಎಕರೆ?
ಇಲ್ಲಿ ಬಳ್ಳಾರಿ ಭಾಗದಲ್ಲಾದ್ರೆ ಇನ್ನು ಒಂದ್ ಎಕರೆಗೆ ಒಂದೂವರೆ ಲಕ್ಷ ಬರ್ತದೆ ಖರ್ಚು.
ಒಂದೂವರೆ ಲಕ್ಷ ಸರ್?
ಒಂದೂವರೆ ಲಕ್ಷ ಬರ್ತದೆ. ಅಂದ್ರೆ ಈ ಬಳ್ಳಾರಿ ಭಾಗದಾಗ ಅತ್ಯಂತ ಜಾಸ್ತಿ ಬೆಳೆ ಒಂದ್ ಎಕರೆಗೆ ನಾಲ್ಕೂವರೆ ಲಕ್ಷ, ಐದು ಲಕ್ಷ ಪಟ್ಟಿ ತಗೊಂಡಿರೋದು ಐತೆ.
ಒಂದ್ ಎಕರೆ?
ಒಂದ್ ಎಕರೆಗೆ ಅಷ್ಟೇ ಐತಿ. ಇವಾಗ ನಮಗೆ ಲಾಸ್ಟ್ ತ್ರೀ ಇಯರ್ಸ್ಲಿಂದ ಏನಾಗೈತೆ ಅಂದ್ರೆ ಈಗಿನ ಈ ಆಂತ್ರಕೋಸು, ಬ್ಲಾಕ್ ಟ್ರಿಪ್ಸು ರೋಗಗಳು ಜಾಸ್ತಿ ಆಗ್ಯಾವೆ. ಆದ್ಮೇಲೆ ಕ್ರಾಪ್ ರೊಟೇಟ್ ಮಾಡ್ತಾ ಇಲ್ಲ ನಮ್ಮ ಬಳ್ಳಾರಿ ಭಾಗದವ್ರು. ಒಂದು ಬಿಫೋರ್ ಲಾಸ್ಟ್ ಇಯರ್ ಏನಾಯ್ತು, ಒಂದೇ ಸಾರಿ ಇಪ್ಪತ್ತು ಸಾವಿರ, ಇಪ್ಪತ್ಮೂರು ಸಾವಿರ ಪ್ರೈಸ್ ನೋಡಿದ್ರಲ್ಲ, ಅದಕ್ಕೋಸ್ಕರ ಪ್ರತಿ ಹೊಲ್ದಾಗೂ ಚಿಲ್ಲಿ ಬೆಳೆಕ್ ಹಚ್ಚಿದ್ರು. ಕ್ರಾಪ್ ರೊಟೇಟ್ ಅನ್ನೋದು ಕಡಿಮೆ ಆಗಿದೆ. ಅವ್ನು ಫಸ್ಟಲ್ಲಿ ಏನಾಗ್ತಿದ್ರು, ಫಸ್ಟ್ ಮೇಜ, ಜೋಳ, ಬಾಜ್ರ ಇಂದ ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಕ್ರಾಪ್ ಹಾಕಿ ಒಂದ್ ವರ್ಷ ಅದ್ ಹಾಕಿ ಇನ್ನೊಂದು ವರ್ಷ ಚಿಲ್ಲಿ ಹಾಕ್ತಿದ್ರು. ಇವಾಗ ಕಂಟಿನ್ಯೂ ಸೇಮ್ ಕ್ರಾಪ್ ಆಗೋದ್ರಿಂದ ಜಾಸ್ತಿ ರೋಗಗಳು ಸ ಜಾಸ್ತಿ ಆಗಿದೆ.
ಹ್ಮ್ ಸರ್, ಇದಕ್ಕೆ ಗೊಬ್ಬರ ಹೆಂಗ್ ನಿರ್ವಹಣೆ?
ಗೊಬ್ಬರ ಮಾಮೂಲಿ ಎನ್ ಪಿ ಕೆ ಕೊಡಬೇಕು.
ಹ್ಮ್.
ಎನ್ ಪಿ ಕೆ ಆರು ಇಂಚ ಎಂಟು ಚೀಲ ಕೊಡ್ತಾರೆ. ಕೆಲವು ಜನ ಫಸ್ಟ್ ಎಲ್ಲ ಹನ್ನೆರಡು ಕೊಡ್ತಾ ಇದ್ರು, ಇವಾಗ ಎಂಟು ಕೊಡ್ತಾ ಇದ್ದಾರೆ.
ಹ್ಮ್.
ಕೆಲವು ನ್ಯಾನೋ ಟೆಕ್ನಾಲಜಿ ಕೂಡ ಸ್ವಲ್ಪ ಕೆಲವು ಜನ ಜಾಸ್ತಿ ಬಳಸ್ತಾ ಇದ್ದಾರೆ ಇವಾಗ. ಡಿ ಎ ಪಿ ಆಗಲಿ, ನ್ಯಾನೋ ಡಿ ಎ ಪಿ ಆಗಲಿ, ನ್ಯಾನೋ ಯೂರಿಯಾ ಆಗಲಿ, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬಳಸ್ತಾ ಇದ್ದಾರೆ. ಈ ವರ್ಷ ಚೆನ್ನಾಗಿದೆ. ನಮ್ಮ ಶಂಕರಬಂಡಿ ಸುತ್ತಮುತ್ತ ಎಲ್ಲ ಆ, ಬೆಳೆ ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ವರ್ಷ ಚೆನ್ನಾಗಿದೆ. ಎಸ್ಪೆಷಲಿ ಬಯೋಸೀಡ್ ಅನ್ನೋದು ಲಾಸ್ಟ್ ಇಯರ್ ಒಂದು ನಮ್ಮ ಬಳ್ಳಾರಿ ಸುತ್ತಮುತ್ತ, ನಮ್ಮ ಶಂಕರಬಂಡ ಸುತ್ತಮುತ್ತ ಒಂದು ಐವತ್ತು ಅರವತ್ತು ಎಕರೆ ಕಾಣಿಸ್ತಿತ್ತು.
ಹ್ಮ್.
ಈ ವರ್ಷ ಸುಮಾರು ಒಂದು ನಾಲ್ಕುನೂರು ಎಕರೆದಾಗ ಇರ್ಬೋದು ಬಯೋಸೀಡ್.
ಬಯಸಿಡ್.
ನಾಲ್ಕುನೂರ್ಲಿ ಓನ್ಲಿ ಶಂಕರಬಂಡ ಸರೌಂಡ್ ಇಲ್ಲ ಒಂದು ನಾಲ್ಕೈದು ಕಿಲೋಮೀಟರ್ಗೆ.
ಹ್ಮ್
ಇದು ಒಳ್ಳೆ ವೆರೈಟಿ ಅಂತ ಕ್ಲಿಕ್ ಆಗಿದೆ. ನಾವು ಕೂಡ ಅಂದ್ರೆ ರೈತರಿಗೆ ಜಾ ಒಬ್ರಿಗೊಬ್ರು ಹೇಳ್ಕೊಂತ ಇರೋದೇನು ನನ್ನಂದು ನನ್ನ ಅನಿಸಿಕೆ ಕೂಡ ಏನಂದ್ರೆ ಒಂದೇ ಸರ್ ನಾವು ಹೇಳಿದೀವಿ ಅಂತೇಳಿ ಜಾಸ್ತಿ ಆಗ್ಬೇಡ್ರಿ. ನೋಡಿ ಒಂದ್ ಎಕರೆ ಎರಡು ಎಕರೆ ಟ್ರಯಲ್ ನೋಡ್ರಿ, ನಿಮ್ಗೆ ಇಷ್ಟ ಆದ್ರೆ ಇನ್ನೂ ಒಂದ್ ಎರಡು ಎಕರೆ ಹೆಚ್ಚಿಗೆ ಮಾಡ್ಕೊಳ್ರಿ, ಪಕ್ಕ ರೈತರಿಗೂ ತಿಳಿಸ್ರಿ ಇದ್ರ ಬಗ್ಗೆ ಏನಂತ.
ಸರ್ ಇದನ್ನ ಸಸಿನ ಸಾಲಿನ ಸಾಲು ಗಿಡದ ಗಿಡದ ಯಾವ ತರ ನಿರ್ವಹಣೆ ಮಾಡ್ತಾರೆ?
ಗಿಡದಿಂದ ಗಿಡಕ್ಕೆ ಹದಿನೈದು ಇಂಚ್ ಇಡ್ತಾರೆ, ಹನ್ನೆರಡು ಇಂಚ್ಲಿಂಚ ಹನ್ನೆ ಹದಿನೈದು ಇಂಚ್ ಇಡ್ತಾರೆ.
ಹ್ಮ್. ಹಾಂ ಸರ್.
ಆ, ಸಾಲಿನಿಂದ ಸಾಲಿಗೆ ಮೂವತ್ತಾರು ಇಂಚು, ಮೂವತ್ತಾರು ಇಂಚು ಟ್ರ್ಯಾಕ್ಟರ್ ಬೋದು ಇದು.
ಸಾಲ ಸಾಲ ಮೂವತ್ತಾರು ಇಂಚ್. ಹಾಂ ಹಾಂ ಸರ್.
ಆ, ಹಂಗಾಗಿ ಆ ಥರ ಇಡೋದು, ನೀರು ಹಾಯ್ಸಕ್ಕೆ ಅನುಕೂಲ ಇರ್ತದೆ.
ಹಾಂ ಸರ್.
ಆ, ಸಾಲಿನಿಂದ ಸಾಲು ಮೂವತ್ತಾರಕ್ಕಿಂತ ಮೂವತ್ತೆಂಟು ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತದೆ.
ಹ್ಮ್.
ಸ್ಪೇಸ್ ಇದ್ದಂಗೆಲ್ಲ ರೋಗಗಳು ಸ- ಕಡಿಮೆ ಆಗ್ತವೆ.
ಹ್ಮ್.
ಆಮೇಲೆ ಇದು ಭಾಳ ಬೆಳೀತದೆ. ನಾವು ಇರೋದು ಇಲ್ಲಿ ಕೆಳಗಳ ಮ್ಯಾರಾಗ ಇದೀವಿ, ಹಂಗಾಗಿ ಇಲ್ಲಿ ಸಾಲಿಗೆ ಸಾಲು ಕಲ್ತಿಲ್ಲ, ಸ್ವಲ್ಪ ಗ್ಯಾಪ್ ಕಾಣಿಸ್ತದೆ.
ಹೌದು ಸರ್ ಒಂದು ಹಾಂ.
ನೀವು ಇನ್ನೊಂದ್ ಎರಡು ಹೆಜ್ಜೆ ಮುಂದಕ್ಕೆ ಹೋದ್ರಿಗಿನ ಅಲ್ಲಿ ಹೆಜ್ಜೆ ಮುಂದೆ ಇಡೋಕ್ಕೂ ಬರಲ್ಲ, ಆ ತರ ಸಾಲಿಗೆ.
ಹಾಂ. ಹ್ಮ್ ಹ್ಮ್ ಹ್ಮ್.
ಇದು ಬಯೋಸೀಡ್ ಬಂದು ಮಿನಿಮಮ್ ನಾಲ್ಕೂವರೆ ಅಡಿ ಬೆಳೀತದೆ, ಎತ್ತರ ಬೆಳೀತದೆ.
ನಾಲ್ಕೂವರೆ ಅಡಿ ಎತ್ತರ ಬೆಳಿತೈತಿ ಸರ್. ಹಾಂ ಹಾಂ.
ಇದು ಆಕ್ಚುಲ್ ಕಾಯ ಆದ್ಮೇಲೆ ಬಗ್ತತೆ, ಇವಾಗ ಕಾಯತೆ ಬಗ್ಗೈತೆ ಇದು.
ಹಾಂ ಹಾಂ. ಕೆಳಗೆ ಬಾಗುತ್ತೆ ಸರ್, ಕಾಯಿ ಇರೋದ್ರಿಂದ ನೆಲಕ್ಕೆ ಬಗ್ಗೆ ಸರ್ ಅದು.
ಇವಾಗ ಅಲ್ಲೈತಲ್ಲ ಸರ್ ಆ ಸೈಡು, ಆ ಸೈಡ್ ಹೋದಂಗೆಲ್ಲ ನಾಲ್ಕೂವರೆ ಅಡಿ ಬೆಳೆದತ್ತದ ಹೊಲ.
ಹಾಂ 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 ಸರ್.
ಇವಾಗ ಯಾವಾಗ ಕಾಯ ಆಗಕ್ಲ ಅದು ವೇಟ್ ಆದಂಗೆಲ್ಲ ಬಗ್ತಾ ಇರ್ತದೆ.
ಹಾಂ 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 ಹಾಂ.
ಹಂಗಾಗಿ ಇದು ಒಳ್ಳೆ ಹೈಬ್ರಿಡ್.
ಸರ್ ಎಷ್ಟು ಬರ್ಬೋದು ಇಳುವರಿ?
ಇಳುವರಿ ಈ ವರ್ಷ ನಾವು ಇಪ್ಪತ್ತು ಬರ್ಬೋದು ಅಂತ ಮಾಡಿ
ಎಕರೆಗೆ ಇಪ್ಪತ್ತು ಕ್ವಿಂಟಲ್ ಸರ್.
ಎಪ್ಪ ಎಕರೆಗೆ ಇಪ್ಪತ್ತು ಕ್ವಿಂಟಲ್ಲು ಹದಿನಾಲ್ಕು ಸಾವಿರ ಪ್ರೈಸ್.
ಸರ್ ಒಂದು ಐವತ್ತು ಸಾವಿರ ರೂಪಾಯಿ ರೇಟ್ ಆದ್ರೆ ಹೆಂಗಾಗ್ಬೋದು?
ಏನು ಸರ್?
ಐವತ್ತು ಸಾವಿರ ರೂಪಾಯಿ ರೇಟ್ ಆದ್ರೆ
ಆಸೆಗೆ ಒಂದು ಹದ್ದಿರ್ಬೇಕು ಸರ್, ಆ ಥರ ಹೇಳ್ಬಾರ್ದು ಕೂಡ. ಹಂಗಾಗಿ ಒಂದ್ಸಾರಿ ಹಂಗೆ ಅದೇನೋ ಐವತ್ತು ಸಾವಿರ ರೂಪಾಯಿ ರೇಟ್ ನೋಡಿ ರೈತರೆಲ್ಲ ಇವತ್ತಿಗೂ ಅದ್ರ ಎಫೆಕ್ಟು ಏನು ಮಾಡ್ಯಾರ, ಐವತ್ತು ಸಾವಿರ ಆದಾಗ ಅರವತ್ತು ಸಾವಿರ ಆಗ್ತದಂತ ಕಾಯೋದು. ಈ ಥರ ಮೂರ್ಖತ್ವವಾಗಿ ಅಂದರೆ ರೈತರು ಮೂರ್ಖರ ಅಂತ ಹೇಳಲ್ಲ ನಾನು, ಇನ್ಕ್ಲೂಡಿಂಗ್ ನಾನು ರೈತನೇ. ಅಂದರೆ ಆಸೆಗೆ ಹದ್ದಿಲ್ಲ ಇದು.
ಆಸೆ ಇರ್ಬೇಕು, ಅತಿ ಆಸೆ ಇರ್ಬಾರ್ದು.
ಹ್ಞೂ ಅತಿ ಆಸೆ ಇರಬಾರ್ದು. ಮಾಮೂಲು ಮಾರ್ಕೆಟ್ ಪ್ರೈಸ್ ಬಂದು ಈ ಗುಂಟೂರು ಸೆಗ್ಮೆಂಟ್ ಎಲ್ಲ ನಮಗೆ ಒಂದು ಹದಿಮೂರು ಲಿಂಚ ಹದಿನೈದು ಸಾವಿರ ಇದ್ರೆ one of the best price. ನಮ್ಮ ಲೆಕ್ಕಕ್ಕೆ ಒಂದೂವರೆ ಲಕ್ಷ ಖರ್ಚು ಬರ್ತದೆ.
ಹ್ಞೂ
ಅಂದರೆ ನಾನು ಲ್ಯಾಂಡ್ ಲೀಸ್ ಹೇಳ್ತಾ ಇದ್ದೀನಿ, ಮೂವತ್ತು ಸಾವಿರ ಲ್ಯಾಂಡ್ ಅಲ್ಲಲ್ಲ, ಲ್ಯಾಂಡ್ ಲೀಸ್ ಸೇರಿ ಒಂದೂವರೆ ಲಕ್ಷ ನಾನು ಲ್ಯಾಂಡ್ ಲೀಸ್ ಸೇರಿ ಹೇಳ್ತಾ ಇದ್ದೀನಿ.
ಹಾಂ ಹದಿನೈದು ಮೂವತ್ತು ಸಾವಿರ ಲ್ಯಾಂಡ್ ಲೀಸ್ ಸರ್ ಒಂದು ಎಕರೆಗೆ ಸೇರ್ಸಿ ಹ್ಞೂ
ನಮಗೆ ಒಂದೂವರೆ ಲಕ್ಷ ಬೇಡ, ಇನ್ನೊಂದು ಇಪ್ಪತ್ತು ಸಾವಿರ ಎಕರೆ ಒಂದು ಎಪ್ಪತ್ತು ಖರ್ಚಾಗುತ್ತೆ ಅನ್ಕೊಡ್ರಿ.
ಹ್ಞೂ
ಇಪ್ಪತ್ತು ಕ್ವಿಂಟಲ್ ಏನನ್ ಬೆಳೆ ಬಂದ್ರಿಗಿನ ಹದಿಮೂರು ಲಿಂಚ ಹದಿನಾಲ್ಕು ಸಾವಿರ ರೇಟ್ ಸಿಕ್ಕರೆ ಒಂದು ಎಕರೆಗೆ ಒಂದು ಲಕ್ಷ ರೂಪಾಯಿ ಉಳ್ಕೊಂತೀವಿ ಉಳ್ಕೊಂತೀವಿ.
ಒಂದು ಲಕ್ಷ ಉಳ್ತೈತೆ
ಆದರೆ ನಮ್ಮ ರೈತರು ಈ ಲಾಸ್ಟ್ ಟೂ ಇಯರ್ಸ್ ಭಾಳ ಕಷ್ಟ ಇದಾವ, ಅದು ಹೇಳ್ಕೊಳಕ್ಕಾಗಲ್ಲ.
ಸರ್. ಈಗ ರೇಟ್ ಇರಲ್ಲ, ರೇಟ್ ಇಲ್ದಾಗ ಇವನೇನು ಎ ಸಿ ರೂಮು ಅಥವಾ ಈ ಥರ ಕೋಲ್ಡ್ ಸ್ಟೋರೇಜ್.
ಆ ಕೋಲ್ಡ್ ಸ್ಟೋರೇಜ್ಗೂ ಲಾ ಎರಡು ಮೂರು ವರ್ಷದ ಕೆಳಗೆ ಕೋಲ್ಡ್ ಸ್ಟೋರೇಜ್ಗೆ ಹೋದ್ರೆ ಒಳ್ಳೇದಾಗ್ತಿತ್ತು.
ಹಾಂ ಸರ್.
ಇವಾಗ ಎರಡು ವರ್ಷದಿಂದ ಕೋಲ್ಡ್ ಸ್ಟೋರೇಜ್ಗೆ ಯಾರು ಹೋಗ್ಯಾರ ಅವರೆಲ್ಲ ಹಾಳಾಗೋಗಿ.
ಅಂದ್ರೆ ಸರ್ ಯಾವ ಥರ ಹಾಳಾಗ್ತಾರೆ?
ಅಂದರೆ ಏನಂದ್ರೆ ಇನ್ನು ನಾವು ಇಪ್ಪತ್ತು ಸಾವಿರ ಇದ್ದಾಗೂ ಇಪ್ಪತ್ತ್ಮೂರು ಸಾವಿರ ಟ್ರೈ ಮಾಡೋದು.
ಓ
ನಮ್ಮದು ಎಕ್ಸ್ ಎಕ್ಸಾಂಪಲ್ ನಮ್ಮದೇ ಸಿಜೆಂಟಾ ಬ್ಯಾಡಿಗೆ ನಲವತ್ತೊಂಬತ್ತು ಸಾವಿರ ಕೇಳಿದ್ರು ಈ ವೆರೈಟಿ ಎಲ್ಲ ಗುಂಟೂರು ಬ್ಯಾಡಿಗೆ ವೆರೈಟಿ.
ಹ್ಞೂ ಹ್ಞೂ ಹ್ಞೂ
ನಾನು ಅವಾಗ ಬೇರೆಯವ್ರು ಯಾರೋ ಮಾತು ಕೇಳಿ ನಲವತ್ತು ಐವತ್ತು ಸಾವಿರ ಐವತ್ತೈದು ಸಾವಿರ ಹೋಗುತ್ತೆ ಅರವತ್ತು ಸಾವಿರ ಹೋಗುತ್ತೆ ಅಂತೇಳಿ ಕೋಲ್ಡ್ ಸ್ಟೋರೇಜಿಗೆ ಇಟ್ಟು ಇವತ್ತು ಎರಡು ವರ್ಷ ಬಾಡಿಗೆ ಬಡ್ಡಿಗೆ ಆಗಲ್ಲ, ಫ್ರೀ ಕೊಟ್ಟಂಗೆ ಆಯ್ತಲ್ಲ ಹೋಗಿ ಮಿಷನ್ಗೆ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಬಳ್ಳಾರಿ ರೈತರಿಗೆ ಒಂದು ದಯಮಾಡಿ ಕೇಳ್ತೀನಿ, ಪ್ರೈಸ್ ಒಂದು ಎಕ್ಸ್ಪೆಕ್ಟ್ ಮಾಡಿ ಸ್ವಲ್ಪ ಎಷ್ಟು ಅನುಕೂಲ ಆಗುತ್ತೋ ಆದಷ್ಟು ಮಟ್ಟಿಗೆ ಗುಂಟೂರು ವೆರೈಟಿ ಹದಿಮೂರು ಲಿಂಚ ಹದಿನೈದು ಸಾವಿರದವರೆಗಿದ್ರೆ ಒಳ್ಳೆ ಪ್ರೈಸ್. ದೇವ್ರ ದಯ ನಮ್ಗೆ ಇಪ್ಪತ್ತು ಸಾವಿರ ಬಂತು, ದಯ ಕೊಟ್ಟಾನಂತ ತೊಗೊಳ್ರಿ, ಮಾರ್ಕೊಳ್ರಿ, ಅದ್ರ ಲಾಭ ತಿನ್ರಿ. ಆದಮೇಲೆ ಬ- ಸಾಲಗಾರರಾಗಿ ಆಗಬಾಡ್ರಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಹ್ಮ್.
ಆದಷ್ಟು ಮಟ್ಟಿಗೆ ಅನುಕೂಲವಾಗಿ ನೋಡ್ಕೊಳ್ರಿ ಮಾರ್ಕೆಟ್. ನಾನು ಇಡಬೇಡ ಅಂತ ಹೇಳಲ್ಲ, ಇಡ್ರಿ ಅಂತ ಹೇಳಲ್ಲ ಕೋಲ್ಡ್ ಸ್ಟೋರೇಜ್ಗೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಯಾರ್ಯಾರ ಅನಿಸಿಕೆಗಳು ಹೆಂಗಿರ್ತವೇನೋ
ಅಂದ್ರೆ ಕೆಲವೊಂದು ಟೈಮ್ ಟೆಕ್ನಾಲಜಿ ಒಳ್ಳೇದಾಗುತ್ತೆ, ಒಂದು ಟೈಮ್ ಕೆಟ್ಟದಾಗುತ್ತೆ.
ಹ್ಮ್, ಹೇಳ್ತದೆ. ಆದರೆ ನೈಂಟಿ ಪರ್ಸೆಂಟ್ ಒಳ್ಳೇದಾಗಿಲ್ಲ. ಲಾಸ್ಟ್ ಟ್ವೆಂಟಿ ಟ್ವೆಂಟಿ ಇಯರ್ಸ್ ಬೇಡ, ನನಗೆ ಅಷ್ಟು ಗೊತ್ತಿಲ್ಲ.
ಟೆನ್ ಇಯರ್ಸ್.
ಲಾಸ್ಟ್ ಫೈವ್ ಸಿಕ್ಸ್ ಇಯರ್ಸ್ಲಿಂದ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಕೋಲ್ಡ್ ಸ್ಟೋರೇಜ್ಗೆ ಹೋದವರು ನೈಂಟಿ ಪರ್ಸೆಂಟ್ ಜನ ಯಾರು ತಿಂದಿಲ್ಲ ಅದರಲ್ಲಿ.
ಹ್ಮ್
ಒಂದು ಐದಾರು ಪರ್ಸೆಂಟ್ ಜನ ತಿಂದಿರ್ಬೋದು.
ಅದೃಷ್ಟ ಇದ್ದವ್ರು ಸರ್.
ಹಾಂ, ಅದೃಷ್ಟ ಇದ್ದವ್ರು ಅನ್ನೋದಕ್ಕಿಂತ ಅವ್ರೇನೋ ಅವ್ರ ಅವ್ರವ್ರ ಅನುಕೂಲಕ್ಕೆ ಹೋಗಿರ್ತದೆ.
ಹ್ಮ್ ಅಂದ್ರೆ ಹ್ಮ್
ಆ, ಎಲ್ಲರ ಅದೃಷ್ಟನೇ ಕೇಳ್ಕೊಂತ ಹೋಗ್ತೀವಿ, ಆದ್ರೆ ಅದು ಸಿಕ್ಕಿರಲ್ಲ. ಆದಷ್ಟು ಮಟ್ಟಿಗೆ
ಸರ್, ಇಲ್ಲಿ ಬಳ್ಳಾರಿ ಓ, ಬಿ ಎಲ್ಲವು ಮೆ- ಅಂದ್ರೆ ಮೆಣಸಿನ್ಕಾಯಿಗಳು ಎಲ್ಲಿಗೆ ಹೋಗ್ಬೋದು ಸರ್ ಮಾರ್ಕೆಟ್?
ಮಾರ್ಕೆಟ್ ಬ್ಯಾಡಿಗೆ ಹೋಗುತ್ತೆ, ಗುಂಟೂರಿಗೆ ಹೋಗ್ತದೆ, ಚಳ್ಳಕೆರೆಗೆ ಹೋಗ್ತದೆ.
ಹ್ಮ್.
ಹ್ಮ್ ಲೋಕಲ್ಲೇ ಜಾಸ್ತಿ ಜನ ಬರ್ತಾ ಇದಾರೆ ಈಗ ಪರ್ಚೇಸ್ಗೆ. ನೀವು ಬ್ಯಾಡಿಗೆ ಹೋಗೋದು ಬೇಕಿಲ್ಲ, ಗುಂಟೂರ್ಗೆ ಹೋಗೋದು ಬೇಕಿಲ್ಲ, ಇಲ್ಲೇ ಬಂದು ಕಣದಲ್ಲಿ ಮಂಡಿನ ಅವರೇ ತುಳ್ಕೊಂಡು ಅವರೇ ತೂಕ ಹಾಕೊಂಡು ತಗೊಂಡ್ ಹೋಗ್ತಾ ಇದ್ದಾರೆ.
ಹ್ಮ್ ಇಲ್ಲೇ ಬಂದು ಖರೀದಿ ಮಾಡ್ಕೊ. ಓಹೋ.
ಆ, ಒಳ್ಳೆ ಅನುಕೂಲ ಐತೆ. ಆದರೆ ಅತಿ ಆ, ನಾವು ರೇಟ್ ಇನ್ನ ಅಲ್ಲಿ ಬೆಸ್ಟ್ ಅಲ್ಲಿ ಬೆಸ್ಟ್ ಕಮಿಷನ್ಗಳು ಜಾಸ್ತಿ ಆಗ್ಯಾವ ಇವಾಗ ಮಾರ್ಕೆಟ್ನಾಗ.
ಹ್ಮ್.
ಆದಷ್ಟು ಮಟ್ಟಿಗೆ ಕಣದಲ್ಲೇ ಮಾರ್ಕೊಳಕ್ ಪ್ರಯತ್ನ ಮಾಡ್ರಿ ರೈತರೆಲ್ಲರೂ.
ಹ್ಮ್ ಒಂದು ಒಳ್ಳೆ ರೇಟ್ ಸಿಕ್ಕರೆ ಯೂಸ್ ಮಾಡ್ಕೊ.
ಒಳ್ಳೆ ರೇಟ್ ಸಿಗ್ತದೆ, ಅನುಕೂಲ ಆಗುತ್ತೆ.
ಹ್ಮ್.
ಆದ್ಮೇಲೆ ಹೈಬ್ರಿಡ್ ಒಳ್ಳೇದು, ಇದನ್ನ ಬೆಳೀರಿ.
ಹ್ಮ್.
ದ್ಯಾವನೂರ್ ತರ ಬರ್ತದೆ, ದ್ಯಾವನೂರ್ ಸೆಗ್ಮೆಂಟ್ನಾಗ ಹೋಗ್ಬಿಡ್ತದೆ. ಹಂಗಾಗಿ ಲಾಸ್ಟ್ ವರ್ಷ ನಾನು ಇವಾಗ ಇಲ್ಲಿ ಹದಿನಾಲ್ಕು ಸಾವಿರದ ಇನ್ನೂರು ಕೇಳಿದ್ರು ಅಂದ್ರೆ ನಾನು ಎ ಸಿಗೆ ತೊಗೊಂಡೋದೆ.
ಹ್ಮ್.
ಒಂದು ವಾರ ಹತ್ತು ದಿನದಾಗೆ ನನಗೆ ಯಾರು ಹದಿನಾರು ಸಾವಿರದ ನೂರು ರೂಪಾಯಿ ಕೇಳಿದ್ರು, ಫಸ್ಟ್ ತೊಗೊಂಬಿಟ್ರು ಅಂತ ಕೊಟ್ಟು ಬಂದೆ.
ಹ್ಮ್ ಅಂದ್ರೆ ಏನ್ ಬರ್ತಾ ಅದಕ್ಕೆ?
ಹ್ಞೂ, ಇದು ಒಳ್ಳೆ ಸೇ ವೆರೈಟಿ.
ಹ್ಮ್ ಹ್ಮ್.
ಇದಕ್ಕೆ ರೇಟ್ ಅಂತೂ ಯಾವಾಗನ ನೋಡ್ರಿ ಒಂದು ಐನೂರು ರೂಪಾಯಿ ಕಂಪಲ್ಸರಿ ಜಾಸ್ತಿ ಇರ್ತದೆ. ಈ ಒನ್ ಟು ಜೀರೋ ಸಿಕ್ಸ್ ಬೆಳೀರಿ, ಇದ್ರ ಲಾಭ ಪಡೀರಿ ಅಂತ ಹೇಳ್ತೀನಿ.